ಚಪ್ಪಲಿ ಕಂಡು ನಾನು ಬೆಳಗ್ ನಿಲ್ತೇನೆ ನಾನು ನಿಜವಾಗ್ಲೂ ನಿಮಗೆ ನಿಮಗೆ ಬಹಳ ಬೇಕಾದ ಮಾತಾಡ್ತಿದೆ ನಿಜ ನಿಮ್ಮ ಹಾಕ್ತಿಂಗು ಜನಗಳಿಗೆ ಹೇಳ ಮೆಸೇಜು ಸೂಪರ್ ನಿಜವಾದ್ಲು ಸೂಪರ್ ರೀ ಅಕ್ಕ ನಿಮ್ ಕೈ ಮುಗಿತೀನಿ ನಿಮ್ ಚಪ್ಪಿನ ದುನಿಯಾ ವಿಜಯವ್ರೆ ನಿಮ್ ಚಪ್ಪಿನ ಇವ್ರ ರಚಿತಾ ಮೇ ನಿಮ್ ಚಪ್ಪಲಿ ಎತ್ಕಂಡಿ ಒಂದ್ ದಿವಸ ನಿನ್ನ ನಿಮ್ಮ ಒಂದಿದ್ರೆ ಇರ್ತೀನಿ ಮೇಡಮ್ ಯಾಕೆ ಅಂತಂದ್ರೆ ಈ ಸಿನಿಮಾ ನಿಜವಾಗ್ಲು ಯಾವಾಗ ಬರ್ಬೇಕಾಯ್ತು ದುನಿಯಾ ವಿಜಯವ್ರೆ ನಿಮ್ ಕೈ ಮುಗಿದ್ರಿ ಇಂಥ ಸಿನಿಮಾ ಕೊಟ್ಟು ನಮ್ಮ ಜನಾಂಗಕ್ಕೆ ಇಲ್ಲಿ ಜನಾಂಗಕ್ಕೆ ಒಳ್ಳೆ ಹೆಸರು ಮಾಡಿದ್ಯಾ ಸಂವಿಧಾನ ಸಂವಿಧಾನ ಅಂತ ಕೂಗ್ತಿದ್ರೆ ಇಡೀ ದೇಶಕ್ಕೆ ಇಡೀ ಪ್ರಪಂಚಕ್ಕೆ ಒಳ್ಳೆ ಕೆಲಸ ಮಾಡಿದ್ರು ಗೌತಮ ನನಗೆ ರೆಕಾರ್ಡ್ ವರ್ಲ್ಡ್ ರೆಕಾರ್ಡ್ ನಿಮಗೆ ನೂರ್ ಪ್ರಶಸ್ತಿ ಇವತ್ತು ನೂರ್ ಪ್ರಶಸ್ತಿ ನನಗೆ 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 ಪ್ರಶಸ್ತಿ ಬಂದಾಗ ದುನಿಯಾ ವಿಜಯ್ ಪ್ರಶಸ್ತಿ ನಿನ್ ಕಾಲ್ ಕಡೀ ದುನಿಯಾ ವಿಜಯ್ ಇದು ಬೇರೆ ಯಾರಿಂದಾನು ಹೇಳಿಲ್ಲ ಈ ಸಿನಿಮಾನ ಕರ್ನಾಟಕದಿಂದ ಜನ ನನ್ನ ಎಲ್ಲ ಹೆಣ್ಣು ಮಕ್ಕಳು ನೋಡ್ಬೇಕು ಕೈ ಮುಗಿದ್ರಿ ಎಲ್ಲ ನೋಡ್ಬೇಕು ಯಾಕೆ ಆಯ್ತಾ ಅಂತಂದ್ರೆ ಇಂತ ಸಿನಿಮಾ ಮೊದಲು ಕಡೆಯ ಇದಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ರಾಜ್ಯ ಪ್ರಶಸ್ತಿ ಕೊಡಬೇಕು ಫಿಲಿಪ್ ಪ್ರಶಸ್ತಿ ಕೊಡ್ಬೇಕ್ರಿ ಏನಿದ್ರು ಯಾವ ಜೀ ನಾಳೆ ಬೆಳಗ್ಗೆ ನಿಮ್ ಮನೆ ಬರ್ತೀನಿ ನಿಮ್ಮ ಸೇವೆ ಮಾಡ್ತೀನಿ ನಿಮ್ಗೆ ಚಪ್ಪಿ ಅಂತ ತಿಳ್ಕೊಳ್ಬೇಕ್ರಿ